ಪ್ರಚಲಿತ ಸುದ್ದಿಗಳು. ಕೋಪರ್ನಿಕಸ್ ಕ್ಲೈಮೇಟ್ ಚೇಂಜ್ ಸರ್ವಿಸ್ ವರದಿಯ ಪ್ರಕಾರ 2023ರಲ್ಲಿ ಸಾಕಷ್ಟು ಶಾಖವನ್ನು ಅನುಭವಿಸಿತು. ದಾಖಲೆಗಳನ್ನು ಮುರಿದು ಹವಾಮಾನ ಬದಲಾವಣೆ ಬಗ್ಗೆ ಎಚ್ಚರಿಕೆ ನೀಡಿತು. ಇದೀಗ 2024ರಲ್ಲೂ ತಾಪಮಾನ ಹೆಚ್ಚಾಗುವ ನಿಟ್ಟಿನಲ್ಲಿ ಇದೆ ಎಂದು ವರದಿಯಲ್ಲಿ ಹೇಳಲಾಗಿದೆ. Tamilnadu ಸರ್ಕಾರವು ಈರೋಡ್ ಜಿಲ್ಲೆಯ 80,11,480 ಹೆಕ್ಟೇರ್ ಬರ್ಗೂರ್ ಬೆಟ್ಟಗಳನ್ನು ತಂದೈ ಪೆರಿಯಾರ್ ವನ್ಯಜೀವಿ ಅಭಯಾರಣ್ಯ ಎಂದು ಗೊತ್ತುಪಡಿಸಿದೆ. ಇದು ಹುಲಿ ಜನಸಂಖ್ಯೆಗೆ ಪ್ರಮುಖ ಕಾರಿಡಾರ್ ಅನ್ನು ರೂಪಿಸುತ್ತದೆ. ಇತ್ತೀಚೆಗೆ ಕೇಂದ್ರ ಸಚಿವ ಶ್ರೀ ಪ್ರಹ್ಲಾದ್ ಜೋಶಿ ಅವರು ಕಲ್ಲಿದ್ದಲು ಗಣಿಗಳ ಭವಿಷ್ಯ ನಿಧಿ ಸಂಸ್ಥೆಗಾಗಿ ವೆಬ್ ಪೋರ್ಟಲ್ ಅನ್ನು ಪ್ರಾರಂಭಿಸಿದರು. ಎನ್ಇಪಿ ಅಡಿ ಪರಿಚಯಿಸಿದ್ದ ಕೋರ್ಸ್ ಕೈಬಿಡುವ ಶಿಫಾರಸಿಗೆ ಉನ್ನತ ಶಿಕ್ಷಣ ಇಲಾಖೆ ಬಹುತೇಕ ಖಚಿತಪಡಿಸಿದೆ. ಇತ್ತೀಚೆಗೆ telangana ಪೆದ್ದಪಲ್ಲಿ ಜಿಲ್ಲೆಯ ಸೀತಮ್ಮಲೊಡ್ಡಿ ಗಟ್ಟು ಸಿಂಗಾರಂನಲ್ಲಿ ಮಧ್ಯಶಿಲಾಯುಗದ ಶಿಲಾವರ್ಣ ಚಿತ್ರಗಳನ್ನು ಕಂಡುಹಿಡಿಯಲಾಯಿತು. ಇವು ಮಧ್ಯಶಿಲಾಯುಗದ ಶಿಲಾವರ್ಣ ಚಿತ್ರಗಳಾಗಿವೆ. ರಾಮ ಮಂದಿರ ಸ್ಥಾಪನೆ ಹೋರಾಟದಲ್ಲಿ ಭಾಗವಹಿಸಿದ ಲಾಲ್ ಕೃಷ್ಣ ಅಡ್ವಾಣಿಯವರಿಗೆ ದೇಶದ ಅತ್ಯುನ್ನತ ಭಾರತ ರತ್ನ ಲಭಿಸಿದೆ.